ಏನೇ ಅಟ್ಟಹಾಸ, ಏಕೆ ಆಕ್ರೋಶ?
ಕದನೋತ್ಸಾಹ. ವರುಣ, ನಾನು ನಿನ್ನೊಡನೆ ಹೋರಾಡಬೇಕು.
ಏನು, ನೀನು ನನ್ನೊಡನೆ ಹೋರಾಡಬೇಕೆ? ಈ ಹುಚ್ಚು ಆಸೆ ಏಕೆ ದಾನವ?
ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಜಯನೆಂದು ಬಿರುದನ್ನು ಪಡೆದಿರುವೆ. ಅದಕ್ಕಾಗಿಯೇ ನನ್ನ ಎದುರಾಳಿಯನ್ನಾಗಿ ನಿನ್ನನ್ನೇ ಆರಿಸಿಕೊಂಡಿರುವುದು.
ಅದೆಲ್ಲ ಮುಗಿದು ಹೋದ ಕತೆ. ಈಗ ನನ್ನಲ್ಲಿ ಆ ಯುದ್ಧೋತ್ಸಾಹವಿಲ್ಲ.
ಆ! ಅದನ್ನು ನಾನು ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವೆಯೋ ಇಲ್ಲ ನನ್ನ ಗದೆಯಿಂದ?
ಹಿರಣ್ಯಾಕ್ಷ, ಏನು ಈ ಉದ್ದಟತನ? ನಿನಗೆ ಯುದ್ಧ ಮಾಡಬೇಕೆಂಬ ಹಠವಿದ್ದರೆ ನಿನಗೆ ಸರಿಸಮಾನನಾದ ವೀರರೊಡನೆ ಹೋರಾಡು.
ನನಗೆ ಸರಿಸಮನಾದ ವೀರ ಯಾರವನು?
ಅವನೇ ಶ್ರೀಮನ್ ನಾರಾಯಣ.
ಆ ನಾರಾಯಣ! ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಕಿಂಕರರೇ, ವರುಣ ಲೋಕವನ್ನು ಧ್ವಂಸ ಮಾಡಿದರೆ. ಎಲ್ಲರೂ ಪಲಾಯನ. ಈ ದೈತ್ಯನ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತರಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಆಸಕ್ತಿ ಉಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಅಸುರ ಸಾಮ್ರಾಜ್ಯದ ಅನರ್ಘ್ಯ ರತ್ನಗಳಾಗಿ, ಅಸಮಾನ ಅದಿತಿಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನು ಹೆದರಿಸುವ ಶಕ್ತಿ ಸಾಹಸ ಕೆಚ್ಚಿದೆ ಈ ದೈತ್ಯ ದಾನವರಾದ ನಮಗಿದೆ. ಕಲಹಕ್ಕೆ ಕಾಲ್ಕೆರೆದು ಕಾಲ್ ತೆಗೆದು ನಿತ್ಯವೆಂದರೆ ಶತ್ರುಗಳ ಸದ್ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯ ದಾನವರಾದ ನಮಗಿದೆ. ಎಲ್ಲ.
ದೇವತೆಗಳ ನಿಮ್ಮಿಷ್ಟದಂತೆ ನಡೆಯುವ ಸೃಷ್ಟಿಯ ಸಮಷ್ಟಿತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯೇ ಆಗಲಿ, ಹಜನೇ ಆಗಲಿ, ಸುರನರ ಹೆಚ್ಚ ಗಂಧರ್ವ ಕಿನ್ನರ ಕಿಂಪುರುಷರಾದಿಯಾಗಿ ಯಾರೇ ಆಗಲಿ, ಎದುರಾಡಿದರೆ ಧಿಕ್ಕರಿಸಿ ಸುಖನ್ನು ಮುರಿಯುತ್ತೇನೆ. ದೈತ್ಯ ದಾನವರ ಪರಾಕ್ರಮವೆಂದು ದಶ ದಿಕ್ಕುಗಳನ್ನು ಶೋಧಿಸಿ ಬರುತ್ತೇನೆ. ಅದಕ್ಕಾಗಿಯೇ ಈ ದಿಗ್ವಿಜಯ, ಅದಕ್ಕಾಗಿಯೇ ಈ ದಿಗ್ವಿಜಯ. ಬ್ರಹ್ಮಾಂಡವನ ತರತರ ನಡೆಯಿತು, ಬ್ರಹ್ಮಾಂಡವನ ತರತರ ನಡೆಯಿತು, ಹರಿಗಳ ಹೃದಯವ ತಳಮಳಗೊಳಿಸಿದ ಬ್ರಹ್ಮಾಂಡವನ ತರತರ ನಡೆಯಿತು. ದಿಕ್ಪಾಲಕರ ಧಿಕ್ಕರಿಸಿ, ದಿವಿಜರೆಲ್ಲರನ್ನು ಕಂಗೆಡಿಸಿ, ಯಕ್ಷ ಕಿನ್ನರರ ಸುಟ್ಟಿಡಿಸಿ, ದೇವ ಗಂಧರ್ವರ ವಧಿಸಿ, ಗರ್ಜಿಸಿ ಭರ್ಜಿಸಿ ಅಧಮರ ಅಡಗಿಸಿ, ಗರ್ಜಿಸಿ ಭರ್ಜಿಸಿ ಅಧಮರ ಅಡಗಿಸಿ, ಆರ್ಭಟಿಸಿದ ಬ್ರಹ್ಮಾಂಡವನ ತರತರ ನಡೆಯಿತು. ಹರಿಗಳ ಹೃದಯವ ತಳಮಳಗೊಳಿಸಿದ ಬ್ರಹ್ಮಾಂಡವನ ತರತರ ನಡೆಯಿತು, ತರತರ ನಡೆಯಿತು, ತರತರ ನಡೆಯಿತು.